ಮದುವೆಯ ದಿನ ನಿಗದಿಯಾದ ಬಳಿಕ ಮದುಮಕ್ಕಳು ತಪ್ಪಿಯೂ ಈ ಕೆಲಸಗಳನ್ನು ಮಾಡಬಾರದು. ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಒಂದು ಪವಿತ್ರ ಸಾಂಸಾರಿಕ ಯಜ್ಞವಾಗಿದೆ. ಮದುವೆ ನಿಗದಿಯಾದ ಬಳಿಕ ವಧುವರರಿಗೆ ಕೆಲವು ನಿಬಂಧನೆಗಳಿರುತ್ತವೆ. ಏಕೆಂದರೆ ಇದು ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಈ ನಿಯಮಗಳನ್ನು ಪಾಲಿಸುವುದರಿಂದ ವಧುವರರ ಶರೀರ ಮತ್ತು ಮನಸ್ಸಿನ ಆರೋಗ್ಯ ಕಾಯ್ದುಕೊಳ್ಳಲು ಸಹಾಯಕವಾಗುತ್ತದೆ. ಧಾರ್ಮಿಕ, ಆರೋಗ್ಯ ಮತ್ತು ಶ್ರೇಯಾಭಿವೃದ್ಧಿಯ ದೃಷ್ಟಿಯಿಂದ ರೂಪಿಸಲಾಗಿರುವಂತಹ ಈ ನಿಯಮಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ, ಶೋಕಾಚರಣೆಗಳು ಬೇಡ. ಮದುವೆಯ ಮುಂಚಿನ ದಿನಗಳಲ್ಲಿ ಶ್ರಾದ್ದ ಅಥವಾ ಅಂತ್ಯಕ್ರಿಯೆಗಳಲ್ಲಿ ಮದುಮಕ್ಕಳು ಭಾಗವಹಿಸಬಾರದು. ಇದು ಮನಸ್ಸಿನಲ್ಲಿ ದುಃಖ ಹಾಗೂ ಅಶುಭದ ಚಿಂತೆ ತರಬಹುದು ಎಂಬ ನಂಬಿಕೆ ಇದೆ. ಜೀವನದ ಹೊಸ ಘಟ್ಟಕ್ಕೆ ಸಿದ್ಧವಾಗುತ್ತಿರುವಾಗ ಮದುಮಕ್ಕಳ ಮನಸ್ಸು ಮೃದುವಾಗಿರಬಹುದು. ಹಾಗಾಗಿ ಇದರಿಂದ ನಕಾರಾತ್ಮಕತೆ ಅನುಭವಕ್ಕೆ ಬರಬಹುದು. ಎರಡನೆಯದಾಗಿ, ಮದುವೆಯ ಉಡುಪುಗಳು. ವಧು ಮದುವೆಯ ಮುಂಚೆ ತಾಳಿ ಅಥವಾ ಮಂಗಳಸೂತ್ರ ಧರಿಸಬಾರದು. ಮದುವೆಯ ನಂತರವೇ ವರನಿಂದ ತಾಳಿ ತೊಡಿಸಿಕೊಳ್ಳಬೇಕು. ಪವಿತ್ರತೆ ಮತ್ತು ಸಂಪ್ರದಾಯದ ಪ್ರಕಾರ ಶ್ರೇಯಸ್ಕರ. ಮದುವೆಗೆ ತಯಾರಿಸಿರುವ ಸೀರೆಯು ಅಥವಾ ವಿಶೇಷ ಆಭರಣಗಳನ್ನು ಮುಂಚೆಯೇ ಧರಿಸಬಾರದು. ಮದುವೆಯ ದಿನವೇ ಹೊಸ ಉಡುಪು ಮತ್ತು ಆಭರಣ ಧರಿಸುವುದು ಶುಭಕರ. ನಕಾರಾತ್ಮಕ ಆಲೋಚನೆ. ಮದುವೆಯ ಬಳಿಕ ಏನಾಗುತ್ತದೆ, ಜೀವನ ಹೇಗಿರಬಹುದು ಅಥವಾ ವಿಚ್ಛೇದನ ಪಡೆದವರನ್ನು ಯೋಚಿಸಿ ಆತಂಕ ಪಡುವುದನ್ನು ಮಾಡಬಾರದು. ಅಲ್ಲದೆ ದುಃಖ ಅಥವಾ ಅಶುಭ ಮಾತುಗಳನ್ನು ಆಡಬಾರದು. ಇದು ಮಾನಸಿಕವಾಗಿ ಶಾಂತಿ ಮತ್ತು ಧೈರ್ಯದಿಂದ ಮುಂದುವರಿಯಲು ಸಹಾಯ ಮಾಡುತ್ತದೆ. ಧಾರ್ಮಿಕ ಆಚರಣೆ. ಮದುವೆಯ ಮುನ್ನ ವಧು-ವರರು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ವಿಶೇಷ ಶುದ್ಧತೆ ಕಾಯ್ದುಕೊಳ್ಳಬೇಕು. ಈ ಸಮಯದಲ್ಲಿ ಪವಿತ್ರ ಗ್ರಂಥಗಳ ಪಠಣೆ, ಪೂಜೆ, ಹೋಮ ಮುಂತಾದವುಗಳಲ್ಲಿ ಭಾಗವಹಿಸುವುದು ಶ್ರೇಯಸ್ಕರವಾಗಿರುತ್ತದೆ. ಇದರಿಂದ ಮನಸ್ಸು ಶಾಂತವಾಗಿರುತ್ತದೆ ಹಾಗೂ ವೈವಾಹಿಕ ಜೀವನ ಶುಭಕರವಾಗಿರಲು ಸಾಧ್ಯವಾಗುತ್ತದೆ. ದೀರ್ಘ ಪ್ರಯಾಣ ಬೇಡ. ಮದುವೆಯ ಮುಂಚಿನ ದಿನಗಳಲ್ಲಿ ದೀರ್ಘ ಪ್ರಯಾಣ ಅಥವಾ ಯಾವುದೇ ರೀತಿಯ ತೊಂದರೆ ತಂದಿಡುವ ಪ್ರಯಾಣ ಮಾಡಬಾರದು. ಇದರಿಂದ ಶರೀರದ ಶಕ್ತಿ ಕ್ಷೀಣವಾಗುವ ಸಾಧ್ಯತೆ ಇರುತ್ತದೆ. ಅಲ್ಲದೆ ಯಾವುದೇ ಸಣ್ಣ ಅಪಾಯವೂ ಕೂಡ ಮದುವೆ ಮನೆಯಲ್ಲಿ ಒತ್ತಡದ ಪರಿಸ್ಥಿತಿಯನ್ನು ಉಂಟು ಮಾಡುತ್ತದೆ. ಮದುವೆಯ ಮುಂಚಿನ ದಿನಗಳಲ್ಲಿ ಮಾಂಸಾಹಾರ, ಮದ್ಯಪಾನ, ತಂಬಾಕು ಸೇವಿಸಬಾರದು. ಅಲ್ಲದೆ ಭಾರವಾದ ವಸ್ತುಗಳನ್ನು ಎತ್ತುವುದು, ಬಿಸಿಲಿನಲ್ಲಿ ಏನಾದರೂ ತರಲು ಹೋಗುವುದು ಮತ್ತು ರಾತ್ರಿ ಸುತ್ತಾಡುವುದನ್ನು ಮಾಡಬಾರದು. ಇದು ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರಬಹುದು. ಹೀಗೆ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.